ಕಾಂಪನ್ಸೇಷನ್ ಕೊಟ್ಟಿದೆ. ಒಟ್ಟು ಎಂಬತ್ತೈದು ಕೋಟಿ ರೂಪಾಯಿ ವೆಚ್ಚದ ಕಾಂಪನ್ಸೇಷನ್ನು ಕೊಡಬೇಕು, ಬಿಡುಗಡೆ ಮಾಡಲಾಗಿದೆ. ಒಟ್ಟು ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಇಲ್ಲಿ ಅಂದಾಜು ಮಾಡಲಾಗಿದೆ ಭೂ ಸ್ವಾಧೀನಕ್ಕೆ. ಇಲ್ಲಿ ಇಪ್ಪತ್ತಾರು ಜನ ಅವರ ಪ್ರಾಪರ್ಟಿಗಳನ್ನ ಕೊಡಬೇಕು. ಅದಕ್ಕೆ ಒಂದು ಐವತ್ಮೂರು ಕೋಟಿ ರೂಪಾಯಿ ಲೆಕ್ಕ ಹಾಕಿದೆ. ಇಲ್ಲ ಟಿ ಡಿ ಆರ್ ಕೊಡಬೇಕು, ಇಲ್ಲ ಪೇಮೆಂಟ್ ಕೊಡಬೇಕು. ತಮ್ಮ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ, ನಮ್ಮ ಮುನ್ರಾಜ್ ಅವರಿಗೆ, ನನ್ನ ಸ್ನೇಹಿತರು, ಭಾಳ ಆಪ್ತ ಆತ್ಮೀಯ ಇವರು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಮಾಲೀಕರ ಹತ್ರ ಸ್ವಲ್ಪ ತಾವೆಲ್ಲ ನೆಗೋಸಿಯೇಷನ್ ಮಾಡಿ ಸರಿ ಮಾಡಿ ಕರ್ಕೊಂಡು ಬಂದರೆ ಅವ್ರಿಗೆ ಟಿ ಡಿ ಆರ್ ಕೊಟ್ಬಿಟ್ಟು ಈ ಕೆಲಸನ ಪ್ರಾರಂಭ ಮಾಡಿಸೋಣ. ಅದೇನು ತೊಂದರೆ ಇಲ್ಲ. ಅವ್ರು ಕೇಳೋದ್ರಲ್ಲಿ ಭಾಳ ದಟ್ಟಣೆಯಾದ ಪ್ರದೇಶ, ಇಂಪಾರ್ಟೆಂಟ್ ಕೆಲಸ, ಅದು ಕೇಳೋಣ.
ಓಕೆ.
ಮಿಸ್ಟರ್ ಮುನಿ ಕೇಳ್ತಾ ಇದ್ದಾರೆ. ಆ ಮುನಿ ಅವರು ಒಂದು ಪ್ರತ್ಯೇಕವಾದ ಪ್ರಶ್ನೆ ಹಾಕ್ಲಿ, ಅದಕ್ಕೆ ಉತ್ತರ ಕೊಡೋಣ.
ಗೋಪಾಲಕೃಷ್ಣ
ಅಧ್ಯಕ್ಷ ಅಧ್ಯಕ್ಷ ನಾನು ಮಾತಾಡ್ಬಿಡ್ತೀನಪ್ಪ.
ಮುನ್ರಾಜ್ ಅವ್ರು ಅವ್ರು ಮುನ್ರಾಜ್ ಕೂತ್ಕೊಳ್ಳಿ, ಮಾತು ಮುನಿಯವರೇ.
ಅಧ್ಯಕ್ಷ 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 ಅಲ್ಲಲ್ಲ, ಮುನಿಯವರೇ, ನೂರ ಮೂವತ್ತೊಂಬತ್ತು ಇತ್ತು, ಅದರ ಮೇಲೆ ಎಂಬತ್ತೈದು ಕೋಟಿ ರೂಪಾಯಿ ಪರಿಹಾರ ಕೊಟ್ಬಿಟ್ಟಿದ್ದಾರೆ.
ಮುನ್ರಾಜ್ ಅವರೇ ತಾವು ಕೂತ್ಕೊಳ್ಳಿ.
ಇನ್ನು ಉಳಿದವ್ರಿಗೆ ಇಪ್ಪತ್ತಾರು ಜನಕ್ಕೆ ಪರಿಹಾರ ಕೊಡದೆ ಟಿ ಡಿ ಆರ್ಗೆ ಇವತ್ತು ಒಪ್ಸಕ್ಕಾಗಲ್ಲ. ಆ ಉಪಮುಖ್ಯಮಂತ್ರಿಗಳೇ, ಹಣ ಇಡುಗೆ ಹಣ ಇಟ್ಟಿದ್ದಾರೆ, ಹಣ ಬಿಡುಗಡೆ ಆಗಿತ್ತು, ಆ ಹಣನ ಕೊಟ್ರೆ ಸಾಕು, ಬೇರೆ ಯಾವುದು ಬೇಡ. ಇಪ್ಪತ್ತಾರು ಜನ ರೆಡಿ ಇದ್ದಾರೆ ಕೊಡಕ್ಕೆ.
ಒಂದು ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ, ಆಫೀಸರ್ಸ್ ಕರ್ಸ್ಬಿಟ್ಟು ನಿಮ್ಮ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡೋಣ.
ಒಂದೇ ನಿಮಿಷ ಅಧ್ಯಕ್ಷರೇ,
Will set it right.
ಆಗ್ಬೋದು ಆಗ್ಬೋದು ಆಗ್- ಆಗ್ಬೋದು.
ಇದು
ನನ್ ನಮ್ಮ ಮನೇನೂ ಅಲ್ಲೇ ಇರೋದು, ನಮ್ಮ ಮನೇನೂ ಅಲ್ಲೇ ಇರೋದು.
ಮುನ್ರಾಜ್
ದಿನನಿತ್ಯ ಅನುಭವಿಸ್ತಾ ಇದ್ದೀರಿ ಈ ಕಷ್ಟಗಳು. ಅದು ಇಡೀ ನಮ್ಮ ರಾಜ್ಯದ್ದು ಟ್ರಾನ್ಸ್ಪೋರ್ಟ್ ಎಲ್ಲ ಈ ಕಡೆನೇ ಇರೋದು ಗೊತ್ತಿದೆ. ಏಯ್ಟಿ ಪರ್ಸೆಂಟ್ ನಮ್ಮ bus route everything eighty percent ಹೋಗೋದು ಇಲ್ಲಿ. ಅಲ್ಲೇ ಭಾಳ ಜಂಕ್ಷನ್, ತಮಗೂ ಅದೇ ರೋಡಲ್ಲೇ ಬರ್ಬೇಕಾಗಿದೆ. ಶನಿವಾರ ಭಾನುವಾರ ಬಂದ್ರು ಅಂತೂ ನಮ್ಮ ಮನೆಗೆ ಹೋಗೋಕ್ಕಾಗಲ್ಲ. ನಮ್ಮ ಮನೆಗೆ ಬರಕ್ಕೆ ಬರ್ಬೇಕಾದ್ರೆ ನನ್ಗೆ ಅರ್ಧ ಮುಕ್ಕಾಲು ಗಂಟೆ ಅಲ್ಲೊಂದು ಜಂಕ್ಷನಲ್ಲಿ ಆಗ್ತದೆ. ಭಾಳ ಇಂಪಾರ್ಟೆಂಟು. ನಮ್ಮ ಸರ್ಕಾರ ಇದ್ದಾಗ ಅನುಮೋದನೆ ಕೊಟ್ಟಿತ್ತು. dk shivakumar ಅವರು ಅದನ್ನ ಕೊಟ್ಟರೆ ಬೆಂಗಳೂರಲ್ಲಿ ಆ ಥರದ್ದು ಒಂದು ಗೋಪಾಲಯ್ಯನವ್ರ ಏರಿಯಾದಲ್ಲೂ ಒಂದು ಪ್ರಾಬ್ಲಮ್ ಇದೆ. ಈ ಥರದ್ದು ಇದೊಂದು ಸಪರೇಟಾಗಿ ಸಭೆ ಕರೆದು ತೀರ್ಮಾನ
ವಿರೋಧ ಪಕ್ಷದ ನಾಯಕರೇ,
ಮಾಡಿ.
ಮಾಡಲಿ.
ನಿಮ್ಮ ಅಧ್ಯಕ್ಷತೆ, ಮುನ್ರಾಜ್ ಅಧ್ಯಕ್ಷತೆನೇ ಕರಿತೀನಿ, ಮೀಟಿಂಗ್ ಮಾಡೋಣ.
ಗೋಪಾಲ್.